Hello guys, welcome back to one new video. ನೀವು ಯಾರ್ದಾದ್ರು ಲೈವ್ ಲೊಕೇಶನ್ನ TRACK ಮಾಡಬೇಕು ಅಥವಾ ಅವರ ಒಂದು ಇನ್ಫಾರ್ಮೇಷನ್ ನೀವು ಪಡ್ಕೋಬೇಕು ಅಂತಂದರೆ ಈ ಒಂದು ವಿಡಿಯೋನ ಕಡೆದಾಗ ಸ್ಕಿಪ್ ಮಾಡ್ದಂಗೆ ನೋಡಿ. ಜಸ್ಟ್ 2 ಮಿನಿಟ್ಸ್ ವಿಡಿಯೋ ಅಷ್ಟೇ. So step by step process ತಿಳಿಸ್ಕೊಟ್ಬಿಡ್ತೀನಿ ಹೇಗೆ ಅವರು ಲೈವ್ ಲೊಕೇಶನ್ TRACK ಮಾಡೋದು ಅಂತ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ನ ಮಾಡೋದು ನೋಡಿ. ಸೊ ಬನ್ನಿ, ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಗೈಸ್, ಫಸ್ಟ್ಲಿ ನೀವೇನು ಮಾಡಬೇಕು ಅಂತಂದರೆ ಯಾರೋ ಒಂದು ಲೈವ್ ಲೊಕೇಶನ್ ನೋಡೋಕಂತ ಅನ್ಕೊಂಡಿರ್ತೀರಾ, ಅವರೊಂದು ಮೊಬೈಲಲ್ಲಿ ಮ್ಯಾಪ್ಸನ್ನು ಓಪನ್ ಮಾಡ್ಕೊಳ್ಳಿ. ಗೈಸ್, ನೀವು ಯಾರನ್ನ TRACK ಮಾಡಬೇಕು ಅಂತ ಅನ್ಕೊಂಡಿರ್ತೀರೋ ಅವರೊಂದು ಮೊಬೈಲ್ನಲ್ಲಿ ಗೂಗಲ್ ಲೊಕೇಶನ್ನ ಓಪನ್ ಮಾಡ್ಕೊಳ್ಳಿ. ಅದಾದ ನಂತರ ನಿಮ್ಗೆ ಈ ಥರದ್ದು ಇಂಟರ್ಫೇಸ್ ಇರುತ್ತೆ, ಅಂದರೆ ನಿಮ್ಮ ಕರೆಂಟ್ ಲೊಕೇಶನ್ ಇಲ್ಲಿ ತೋರಿಸ್ತಾ ಇರುತ್ತೆ. ಸೊ ನೀವು ಏನು ಮಾಡೋಕಂದ್ರೆ ಅಲ್ಲಿ ಕರೆಂಟ್ ಲೊಕೇಶನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಅದಾದ ನಂತರ ನಿಮಗೆ ಇಲ್ಲಿ ಶೇರ್ ಲೊಕೇಶನ್ ಅಂತ ಬಂದಿದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ನಿಮ್ಮೊಂದು ನಂಬರಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಸೊ ನಿಮ್ದು ಯಾವ್ದು ನಂಬರ್ ಇದೆಯೋ ಅದೊಂದು ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಓಕೆನಾ? ಇಲ್ಲಿ ನೀವು ಇನ್ನೊಂದು ಏನಂತಂದರೆ share your real time location, ಇಲ್ಲಿ ಕೆಳಗಡೆ until you turn this off ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡಿದ್ರೆ ಏನಾಗುತ್ತೆ ಅಂತಂದರೆ, ಸೊ ಯಾರಾದರೂ ಆಗಿರಲಿ ನಿಮ್ಮೊಂದು ಲೊಕೇಶನ್ನ ಎಷ್ಟೊತ್ತು ಬೇಕಾದ್ರೂ TRACK ಮಾಡ್ಬೋದು. ಅಂದರೆ ನೀವು ಈ ಫೋನಿಗೆ ಬಂದ್ಬಿಟ್ಟು ಮತ್ತೆ ಆಫ್ ಮಾಡೋ ತನಕ ಅದು ನಿಮಗೆ ಲೈವ್ ಲೊಕೇಶನ್ ಅದು ಸಿಗ್ತಾ ಇರುತ್ತೆ ಪ್ರತಿ ಸರಿ. ಅಕಸ್ಮಾತ್ ನೀವು ಇಲ್ಲಿ ಫಾರ್ 1 ಅವರ್ ಅಂದರೆ ಅವ್ರಿಗೆ ಇನ್ನು ಈಗ ರೀಸೆಂಟಾಗಿ ಇನ್ನೊಂದು 1 ಅವರಲ್ಲಿ ಅವರೆಲ್ಲೆಲ್ಲ ಓಡಾಡ್ತಾರೆ ಎಲ್ಲ ಕೂಡ ನೀವು TRACK ಮಾಡೋದು. ಬಟ್ ನೀವು ಇಲ್ಲಿ until you turn this off ಅಂತ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ತು ಅಂದರೆ ಸೊ ಪರ್ಮನೆಂಟಾಗಿ ಅಂದರೆ ನೀವು ಆಫ್ ಮಾಡೋ ತನಕ ಇದನ್ನ ಅವ್ರಿಗೆ ಗೊತ್ತಾಗ್ದಿರಂಗೆ ನೀವು ಅವ್ರ ಲೊಕೇಶನ್ನ TRACK ಮಾಡ್ಕೋಬೋದು, ಓಕೆನಾ? So until you turn this off ಅಂತ ಇದೆಯಲ್ಲ, ಸೆಲೆಕ್ಟ್ ಮಾಡಿಕೊಂಡು ಯಾರಿಗೆ ಲೈವ್ ಲೊಕೇಶನ್ ಕಳ್ಸ್ಬೇಕು ಅನ್ಕೊಂಡಿರ್ತೋ ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಸೊ ಶೇರ್ನ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆವಾಗ ನಿಮಗೊಂದು ಪರ್ಮಿಷನ್ ಕೇಳುತ್ತೆ, ಆ ಒಂದು ಪರ್ಮಿಷನ್ಗೆ ಅಲೋ ಮಾಡಿಬಿಡಿ, ಓಕೆನಾ? ಸೊ ಈಗ ಮತ್ತೆ ಶೇರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಲೋಡ್ ಆಗಿದ ತಕ್ಷಣ ನಿಮ್ಗೆ ಈ ಥರದ ಇಂಟರ್ಫೇಸ್ ಬಂದಿರುತ್ತೆ. ಸೊ ನೀವು ಏನು ಮಾಡೋಕೆ ಅಂದರೆ ಅವರಿಗೆ ಮೆಸೇಜ್ನ ಕಳಿಸ್ಬೇಕಂತಂದ್ರೆ ನಿಮ್ಮೊಂದು ನಂಬರ್ಗೆ ಇಲ್ಲಿ ಮೆಸೇಜ್ನ ಕಳ್ಸ್ಕೋಬೇಕಾಗುತ್ತೆ. ಸೊ ಅಲ್ಲಿ ನೋಡೋದು ಇಲ್ಲೊಂದು ಲಿಂಕ್ ಕೂಡ ಬಂದಿದೆ. ಸೊ ಒಂದು ಲಿಂಕ್ ಮೇಲೆ ನಾನು ಕ್ಲಿಕ್ ಮಾಡ್ತು ಅಂದರೆ ಸೊ ನನ್ನ ಒಂದು ಲೈವ್ ಲೊಕೇಶನ್ನ ನೀವು ಎಷ್ಟು ಯಾವಾಗ ಬೇಕಾದ್ರೂ TRACK ಮಾಡ್ಕೋಬೋದು, ಓಕೆನಾ? ಸೊ ಈ ಥರ ನೀವು ಯಾರದೇ ಒಂದು ಲೈವ್ ಲೊಕೇಶನ್ ಈಸಿಯಾಗಿ TRACK ಮಾಡ್ಕೋಬೋದು. ಮತ್ತು ನೀವು ಅದನ್ನು ಆಫ್ ಮಾಡೋದು ಕೂಡ ಅಲ್ಲೇ ಸಿಂಪಲಾಗಿ ಆಫ್ ಮಾಡ್ಕೊಬೋದು, ಓಕೆನಾ? ಸೊ ಇಷ್ಟ ಆಗುತ್ತೆ ಇವತ್ತಿನ ಒಂದು ವಿಡಿಯೋ. ನಿಮ್ಗೇನಾದ್ರೂ ವಿಡಿಯೋ ಇಷ್ಟ ಲೈಕ್ ಮಾಡಿ, ಇದೇ ಥರ ನಮ್ಮದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡಿಬಿಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.